Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ತುಂಬ ಖುಷಿಯಾದ ದಿನ ಇವತ್ತು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ಲೆಜೆಂಡ್ ಆಫ್ ಕೊಡವ ಹಾಕಿ ಇವತ್ತೇನು ಮೂರ್ನಾಡು ಮೈದಾನದಲ್ಲಿ ಚಾಂಪಿಯನ್ ಆಫ್ ಚಾಂಪಿಯನ್ ನಡೀತಾ ಇದೆ. ಇದೊಂದು ಸಮಗ್ರವಾದಂಥ ಚಿತ್ರಣ ನಿಮ್ಗೆ ಸಿಗ್ತಾ ಇದೆ. ಇವತ್ತು ಇನಾಗ್ರೇಷನ್ಗೆ ನಾನು ಮೂರ್ನಾಡಿಗೆ ಬಂದಿದ್ದೀನಿ. ಎಲ್ಲವೂ ಕೂಡ ಇಲ್ಲಿ ರೆಡಿಯಾಗಿದೆ. ಕೆಲವೇ ನಿಮಿಷಗಳಲ್ಲಿ ಆ ಒಂದು ಕಾರ್ಯಕ್ರಮ ಆರಂಭ ಆಗುತ್ತೆ, ಸಭಾ ಕಾರ್ಯಕ್ರಮ ಆರಂಭ ಆಗುತ್ತೆ, ಒಳ್ಳೆ ಮ್ಯಾಚ್ ಕೂಡ ಆಗುತ್ತೆ. ಬನ್ನಿ, ಒಂದು ರೌಂಡ್ ಈ ಒಂದು ಮೈದಾನದಲ್ಲಿ ಸುತ್ತಾಕೊಂಡು ಬರೋಣ. ವೀಕ್ಷಕರೇ, ಆ, ನಡೆದಾಡುವ ವಿಕಿಪೀಡಿಯಾ ಎಂದೇ ಹೆಸರಾಗಿರ್ತಕ್ಕಂಥ ಚಪ್ಪಡಿರ ಕಾರ್ಯಪ್ಪನವರು ನಮ್ಮೊಂದಿಗಿದ್ದಾರೆ, ಹಾಕಿ ವಿಶ್ಲೇಷಣೆಗಾರರು. ಇಲ್ಲಿಯ ಒಂದು ಚಾಂಪಿಯನ್ ಟ್ರೋಫಿಯ ಸಮಗ್ರ ಚಿತ್ರಣನ ಅವರಿಂದನೇ ತಿಳ್ಕೊಳ್ಳೋಣ. ಬನ್ನಿ, ಕಾರ್ಯಪ್ಪಣ್ಣನ ಮಾತಾಡ್ಸೋಣ.
ಎಲ್ಲರಿಗೂ ನಲ್ಲಮ್ಮೆ. ಇದು ಪಾನಂಡ ಕುಟ್ಟಣಿ ತೊಂಬತ್ತೇಳನೇ ಇಸ್ವಿಂಜೆ ಇಲ್ಲಿ ಕೆತ್ತನೆ ಎಂತ ಕೌಟುಂಬಿಕ ಹಾಕಿ ನಮ್ಮೆನೆ ನಡ್ತಿಯಂಡು ಬಾತ್ ಅದತ್ಲೆ ಪ್ರತಿ ಕಾಲ ದಾರೆಲ್ಲ ಗಲ್ವ ಐಂಗಳ ಇರುವತ್ತಂಜು ಕಾಲದಲ್ಲಿ ಚಾಂಪಿಯನ್ಸ್ ಟ್ರೋಫಿ ಮಾಡೋಂಡು ಅನ್ನಿತ್ತು ஒரு ದೂರತ್ತರ ಸೊಪ್ಪನ ಕಂಡಿತಿಂತ. ಆ ಸೊಪ್ಪನ ಇಂದು ಪೂರ್ತಿ ಆಯ್ತು. ಇಂದು ಮೂರ್ನಾಡ್ಲು ಇರುವತ್ತಂಜನೇ ಕಾಲತನ ಸಂಭ್ರಮತ್ಲು ಚಾಂಪಿಯನ್ಸ್ ಆಫ್ ಚಾಂಪಿಯನ್ ಅನ್ನೋ ಚಾಂಪಿಯನ್ಸ್ ಟ್ರೋಫಿನ ಮಾಡಿನುಂಡು. ಈ ಇರುವತ್ತಂಜು ಕಾಲತಂಜಿ ನಡತನಂತ ಎಲ್ಲ ದಾರೆಲ್ಲ ನಡತಿತ್ತ ಆ ಒಕ್ಕಕಾರ ಪಾನಂಡಲ್ಲಿ ಇಂಜೆ ಪುಡ್ಚತೆಂಗೆ ಮುದ್ದಂಡಲ್ಲಿ ಕೆತ್ತನೆ ನಡತನಂತ ಹಾಕಿ ಸಂಘಟನೆ ದಾರ ಮಾಡಿತ್ತು, ಪ್ರಾಯೋಜಕಂಗ ದಾರ ಮಾಡಿತ್ತು. ಆ ಇಂಗಳೆಲ್ಲ ಕಾಕಿತ್ತು ಇಂದ ಇಂಗ ಗೌರವ ಕೊಡ್ತಾನುಂಡು. ಆ ಓರೋರ ಕುಟುಂಬದ ದಂಡಾಳು ಅನ್ನನೇ ಇಲ್ಲಿ ಕಳ್ಚಂತ ಪದಿಮೂಂದು ತಂಡ ಫೈನಲ್ಸ್ ಕಳ್ಚಂತ ಪದಿಮೂಂದು ತಂಡ ನಂಗಳ ಇಂದ ಕಾಕಿದ್ದು ಬಂತು ಚಾಂಪಿಯನ್ಸ್ ಟ್ರೋಫಿ ಮಾಡಿಯನುಂಡು. ಇದು ನಂಗಕ್ಕೊರು ಬಲ್ಲೆಯವರು ಪೊರ್ಮೆ. ಇದು ನಂಗೆ ಎನ್ನ ನೆನ್ಸಿಂಗಿ ದಾರೆಲ್ಲ ಕಾಲ ಗದ್ದಿತ್ತು ಐಂಗಳೆಲ್ಲ ಫೈನಲ್ಸ್ ಕಳಿಪ. ಇದು ಪಾನಂಡ ಕುಟ್ಟಣಿಕೊರ ದೂರತ್ತರ ಸೊಪ್ಪನ ಇಂತ ಚಾಂಪಿಯನ್ಸ್ ಆಫ್ ಚಾಂಪಿಯನ್ಸ್ ಟ್ರೋಫಿ ಮಾಡೋಂಡು ಒಂಡು ಅದರಲ್ಲಿ ಕೊಡವ ಹಾಕಿ ಅಕಾಡೆಮಿ ಇಂದು ಪ್ರಸಕ್ತಿ ಆಯ್ತು ಬಂದಿತ್ತು. ಸೊ ಮುಖ್ಯ ಬಿಂದು ಆಯ್ತು. ಇಂದು ನಂಗಡ ಕೂಡ ಪುಷ್ಪ ಕುಟ್ಟಣ್ಣ ಉಂಡು, ಅನ್ನನೆ ಗುಡ್ಡಂಡ ಪ್ರಮೀಳ ಉಂಡು ಅಂತಾರಾಷ್ಟ್ರೀಯ ಅನ್ನನೆ ಅಂತಾರಾಷ್ಟ್ರೀಯ ಫಸ್ಟ್ ಹಾಕಿ ಕಳಿಕರ್ತಿ ಪುಷ್ಪ ಅಮ್ಮ ತಂಡ ಪುಷ್ಪ ಪೋಯಂಗ್ ಇಂಗಳ ಕೂಡಿ ಇಂದ ಆಸೀನರಾಯ್ತು. ಇದು ಮೂಡಿ ಮಕ್ಕಳು ಕೊಡಪಂತ ಬಲ್ಯ ಪೆರ್ಮೆ ಇದೆ. ಇದನ್ನ ಕೊಂಡು ಅವರ ಹಾಕಿಕ್ಕು ಇನ್ನೂ ಮಿಂಜಕ್ ಬಪ್ಪ ಮಿಂಜಕ್ ನಡ್ತಿಯಂಡು ಪಾಪ. ಇದು ಐಂಬದು ಕಾಲ ಇರುವತ್ತಂಜು ಕಾಲ ಅಲ್ಲ, ಐಂಬದು ಕಾಲ ನಡ್ಕಡು ಅದಂಗುಳ ಅವರು ಎಲ್ಲ ಪ್ರಯೋಜನ ಚಾಂಪಿಯನ್ಸ್ ಆಫ್ ಚಾಂಪಿಯನ್ಸ್ ಟ್ರೋಫಿ ಅರ್ಥಪೂರ್ಣವಾಯ್ತು ಇದು ಮಾಡಡು. ಸುಮಾರು ಇಲ್ಲಿಂಜ ಬಾರ ಅಂತಾರಾಷ್ಟ್ರೀಯ ಕಳಿಕಾರ ಹೊರಹೊಮ್ಮೈತು, ವೀಕ್ಷಕ ವಿವರಣೆಗಾರ ಹೊರಹೊಮ್ಮೈತು, ಮೈದಾನಕಾರ ಹೊರಹೊಮ್ಮೈತು, ಎಲ್ಲರಿಗೂ ಶುಭಾಶಯ ಮಾಡಿತ್ತು. ನಲ್ಲಮ್ಮೆ ಆಡು ನೀತು ಈ ಮೂಲಕ ಅರಿಚಡು ನಂಗೆ.
ತಂದೆಯವರು ಏನ್ ಕನ್ಸ್ ಕಂಡಿದ್ರು ಇವತ್ತು ನನ್ಸಾದಂಥ ದಿನ. ಇದಕ್ಕೆ ಇಡಿಸಿದ ಸಮಯ ಟ್ವೆಂಟಿ ಫೈವ್ ಇಯರ್ಸ್. ಇವತ್ತು ಪಾಂಡಂಡ ಕುಟ್ಟಪ್ಪನವರ ಸುಪುತ್ರ ನಮ್ಮ ಜೊತೆಗಿದ್ದಾರೆ. ತುಂಬಾ ಎಫರ್ಟ್ ಆಗಿ ಮಾಡಿದ್ದಾರೆ. ಈ ಹಾಕಿಯನ್ನ ಬೆಳೆಸಬೇಕು, ತಂದೆ ಕನಸನ್ನ ಉಳಿಸ್ಬೇಕು ಅಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಅದರಲ್ಲಿ ಸಕ್ಸಸ್ ಆಗಿದ್ದಾರೆ. ಬನ್ನಿ ಪಾಂಡಂಡ ಬೋಪಣ್ಣವ್ರನ್ನ ನಾವೀಗ ಮಾತಾಡ್ಸೋಣ. ಸರ್, ಇವತ್ತು ಎಷ್ಟೊಂದು ಖುಷಿಲಿದ್ರೆ ಸರ್, ಒಂದು ಒಂದು ಒಳ್ಳೆ ಎಫರ್ಟ್ಸ್ ಹಾಕಿದ್ರಿ, ಇದನ್ನ ಮಾಡ್ಬೇಕಂತ ಕನ್ಸು ಕಂಡಿದ್ರಿ, ಇವತ್ತು ಹೇಗೆ ಅನಿಸ್ತದೆ?
ನಮಸ್ಕಾರ ಜಗದೀಶ್ ಅವರೇ. ಫಸ್ಟು ನಿಮಗೆ ಹಾರ್ದಿಕ welcome ಇಲ್ಲಿ ಗ್ರೌಂಡಿಗೆ. ತುಂಬ ಖುಷಿಯಾದ ದಿನ ಇವತ್ತು. ಒಂದು ತಂದೆಯವರು ಇದೊಂದು ಕನ್ಸ್ಕೊಂಡಿದ್ರು, ಹತ್ತನೇ ವರ್ಷದಲ್ಲಿ, ಐದನೇ ಹದಿನೈದನೇ ವರ್ಷದಲ್ಲಿ ಇದೊಂದು ಚಾಂಪಿಯನ್ಸ್ ಟ್ರೋಫಿ ಮಾಡಬೇಕು, ಫೈನಲ್ಸ್ ಬಂದಂಥ ತಂಡಗಳಿಗೆ ಒಂದು ಅವಕಾಶ ಮಾಡಿ ಅದರಲ್ಲಿ ಯಾರು ಚಾಂಪಿಯನ್ ಆಗ್ತಾರೆ, ಯಾರು ಒಳ ಬೀಳ್ತಾರೆ ಅಂತ ಒಂದು ತುಂಬ ಆಸೆ ಇತ್ತು ಅವ್ರಿಗೆ. ಬಟ್ ಕಾರಣಾಂತರದಿಂದ ಅದು ಅವರು ಇರೋ ಸಮಯದಲ್ಲಿ ಆಗಿಲ್ಲ. ಸೊ ಇವಾಗ ಸಮಯ ಕೂಡಿ ಬಂದಿದೆ. ಇವತ್ತಿನ ದಿನ ಇನಾಗ್ರೇಷನ್ ಇದೆ ಚಾಂಪಿಯನ್ಸ್ ಟ್ರೋಫಿ. ಇದರಲ್ಲಿ ಹದಿಮೂರು ತಂಡಗಳು ಪೈಪೋಟಿಯಲ್ಲಿ ಇರ್ತಾರೆ. ಅದರಲ್ಲಿ ನಾವು ಫೈನಲ್ಸ್ ಹೊತ್ತು ನೋಡಬೇಕು ಯಾರು ಚಾಂಪಿಯನ್ ಆಗಿ ಹೊರ ಬೀಳ್ತಾರೆ ಅಂತ.
ಆಯ್ತು, ಎದುರು ನೋಡ್ತಾ ಇದ್ದೆ.
ತುಂಬಾ ಖುಷಿ ಆಗಿರೋ ದಿನ ಇವತ್ತು.
ಹಾ,
ಅದೇ ರೀತಿ ಎಲ್ಲ ಜನರು ಬಂದು ಸಹಕಾರ ಕೊಟ್ಟು ಇದನ್ನ ಯಶಸ್ವಿ ಮಾಡಬೇಕು ಅಂತ.
ಜೀವನದಲ್ಲಿ ತಾವು ಇದು ಮರೆಯಲಾಗದ ಒಂದು ಸುದಿನ ಅಂತ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಇದಕ್ಕೆ ತುಂಬಾ ಇದರಿಂದ ತುಂಬಾ ಪ್ರಯತ್ನ ಇದೆ, ಎಫರ್ಟ್ ಇದೆ, ಎಲ್ಲ ತರ ತುಂಬಾ ಜನರಿಂದ ಸಹಾಯನೂ ಆಗಿದೆ ಇದಕ್ಕೆ, ಇದನ್ನ ನಡೆಸಲಿಕ್ಕೆ. ಮತ್ತೆ ನಮ್ಮ ಕೊಡವ ಹಾಕಿ ಅಕಾಡೆಮಿ ಇದೆ ಇವಾಗ ಇರುವಂತ ಸಮಿತಿ ಮತ್ತೆ ಎಲ್ಲ ಸದಸ್ಯರದ್ದು ತುಂಬಾ ಎಫರ್ಟ್ ಇದೆ.
ಇದೆ. ನನ್ನ ಮಟ್ಟಿಗೆ ಪಾಂಡಂಡ ಕುಟ್ಟಪ್ಪನವರ ಒಂದು ಕನಸು ನನಸಾಗಿರ್ಬೋದು, ಯಾವುದು ಚಾಂಪಿಯನ್ ಟ್ರೋಫಿ ಅಂತ. ಆದರೆ ಅವರು ಯೋಚನೆ ಮಾಡಿದಂಥ ಅನೇಕ ಸಂಗತಿಗಳು ಇನ್ನೂ ಬಾಕಿ ಉಳಿದಿದೆ. ಒಂದು, ಕೊಡಗಿನ ಕ್ರೀಡಾಪಟುಗಳಿಗೆ ಹೆಚ್ಚಿನ ಉದ್ಯೋಗ ದೊರಕುವಂಥ ನಿಟ್ಟಿನಲ್ಲಿ ಕೊಡವ ಹಾಕಿ ಅಕಾಡೆಮಿ ಏನು ಕಾರ ಕೆಲಸ ಮಾಡಬೇಕು ಆ ಕೆಲಸ ಆಗಬೇಕಾಗಿದೆ. ಅವರ ಅದು ನನ್ನ ಅಭಿಪ್ರಾಯ ಅಲ್ಲ, ಅದು ಕ ಕುಟ್ಟಪ್ಪನವರ ಕನಸಾಗಿತ್ತು ಅದು ಉದ್ಯೋಗ. ಮತ್ತು ಎರಡನೇದು, ಕೊಡವ ಕುಟುಂಬಗಳ ನಡುವೆ ಮದುವೆಗಳು, ಜ ನಮ್ಮ ಜನಾಂಗದೊಳಗೆ ಮದುವೆಗಳು, ಹೆಣ್ಣಿಗೆ ಗಂಡು ನೋಡೋದು, ಗಂಡಿಗೆ ಹೆಣ್ಣು ನೋಡೋದು, ಈ ವಿಚಾರ ಈ ಪಂದ್ಯಾವಳಿಗಳಲ್ಲಿ ನಡಿಬೇಕು ಅಂತ ಹೇಳುವಂಥ ಒಂದು ಆಸೆ ಅವರು ಇಟ್ಟಿದ್ರು. ಮೂರನೇದಾಗಿ, ಪುಟ್ಟ ಪುಟ್ಟ ಮಕ್ಕಳು ಅವರ ತಂಡ ಅವರ ಕುಟುಂಬಕ್ಕೆ ಆಡುವುದರ ಮೂಲಕ ಮುಂದೆ ಒಳ್ಳೆ ಆಟಗಾರನಾಗಿ ಬರಬೇಕು ಅಂತ ಹೇಳುವಂಥ ಅಭಿಲಾಷೆ ಅವರಲ್ಲಿ ಇತ್ತು. ಈ ಕನಸನ್ನು ನನಸು ಮಾಡೋ ನಿಟ್ಟಿನಲ್ಲಿ ಕೊಡವ ಹಾಕಿ ಅಕಾಡೆಮಿ ಮುಂದಿನ ಪ್ರಯತ್ನಗಳನ್ನು ಮಾಡಬೇಕು ಅಂತ ಹೇಳೋದು ಅವರ ಕನಸಾಗಿತ್ತು. ಮುಂದಿನ ದಿನಗಳಲ್ಲಿ ಅದನ್ನ ನಡೆಸುವಂಥ ಯೋಜನೆಗಳನ್ನು ಕೊಡವ ಹಾಕಿ ಅಕಾಡೆಮಿಯವರು ನಡೆಸ್ಬೋದು ಅಂತ ಹೇಳುವಂಥ ವಿಶ್ವಾಸ ಇದು ನನಗಿದೆ. ವಂದನೆಗಳು ಜಗದೀಶ್.
ಕುಲೇಟಿರ ಬೇಬಣ್ಣವರು ಹಾಕಿಯಲ್ಲಿ ನಿರಂತರವಾಗಿ ದೊಡ್ಡ ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇವತ್ತು ಏನು ಕೊಡವ ಹಾಕಿ ಇದೆ ಅದರಲ್ಲಿ ತನ್ನ ದೊಡ್ಡದಾದಂಥ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಬೇಬಣ್ಣ ಇದ್ದಾರೆ.
ಅವರ ಊರಿನ ಪಕ್ಕದಲ್ಲೇ ಇಂಥ ಒಂದು ಮ್ಯಾಚ್ ಆಗ್ತಿದೆ. ಬೇಬಣ್ಣ, ಇವತ್ತು ನಿಮ್ಮ ಹಿರಿಯರು ಕಟ್ಟಿರ್ತಕ್ಕಂಥ ಒಂದು ದೊಡ್ಡ ಆಸೆ ಇವತ್ತು ಈಡೇರ್ತಾ ಇದೆ, ಏನು ಹೇಳ್ತೀರಿ?
ಹೌದು, ಕಾಕತಾಳೀಯ ಎಂಬಂತೆ ಭಾರತದ ಹಾಕಿಗೆ ನೂರು ವರ್ಷ, ಕೊಡವ ಹಾಕಿ ಅಕಾಡೆಮಿಗೆ ಇಪ್ಪತ್ತೈದು ವರ್ಷ. ಬಹುಶಃ ನಾವು ಯೋಚನೆ ಮಾಡಿರ್ಲಿಕ್ಕಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿ ಕಾಡಲ್ಲಿ ಪಾಣಂಡ ದಿವಂಗತ ಕುಟ್ಟಪ್ಪ ಕಾಶಿ ಸಹೋದರರು ಅರವತ್ತು ಕುಟುಂಬಗಳಿಂದ ಶುರು ಮಾಡಿ ಎರಡು ಸಾವಿರದ ಇಪ್ಪತ್ತೈದನೇ ಮುನ್ನೂರ ತೊಂಬತ್ತಾರು ಕುಟುಂಬಗಳು Limca Book of Record, Guinness Book of Record, World Book of Record. ಅದರ ಪ್ರಯುಕ್ತ ಇಪ್ಪತ್ತೈದು ವರ್ಷಗಳಲ್ಲಿ ಅಂತಿಮ ಪಂದ್ಯಾಟಕ್ಕೆ ತಲುಪಿದ ಹದಿನಾಲ್ಕು ತಂಡದಲ್ಲಿ ಈ ದಿನ ಹದಿಮೂರು ತಂಡಗಳು ಮೂರ್ನಾಡುವಿನ ದಿವಂಗತ ಬಾಚೇಟರ ಲಾಲು ಮುದ್ದಯ್ಯ ಹಾಕಿ ಸಭಾಂಗಣದಲ್ಲಿ ಕೊಡವ ಹಾಕಿ ಅಕಾಡೆಮಿ ವತಿಯಿಂದ ಆಯೋಜನೆ ಮಾಡಿ, ಇದು ನಿಜವಾಗಿಯೂ ಕೊಡವ ಜನಾಂಗಕ್ಕೆ ಅಲ್ಲ, ಪ್ರತಿಯೊಬ್ಬರಿಗೂ. ಯಾಕೆಂತಂದ್ರೆ ಈ ಕೊಡವರ ರಕ್ತದಲ್ಲಿ ಹಾಕಿ, ಸೈನ್ಯ, ಕಾಫಿ ಮೂರು ಇದೆ. ಇದರಿಂದ ಕೆಲವಾರು ಅಂತಾರಾಷ್ಟ್ರೀಯ ಪಟುಗಳನ್ನು ಸಮೇತ ನೀಡಿದ್ದಾರೆ. ಇದೊಂದು ಮಾದರಿಯಾಗಲಿ ಕೊಡಗಿನ ಕೊಡವರಿಗೆಲ್ಲ, ಕೊಡಗಿನ ಜನತೆ ಅಂತೇಳಿ ಈ ಇಪ್ಪತ್ತೈದನೇ ವರ್ಷದ ಚಾಂಪಿಯನ್ಸ್ ಟ್ರೋಫಿ ಕೊಡವ ಲೆವಿಸ್ಟಾ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಶುಭ ಹಾರೈಸ್ತೇನೆ.
ನಮ್ಮ ಜೊತೆಗಿದ್ದಾರೆ ಪ್ರಮೀಳಾ ಮೇಡಮ್ ಅವರು. ಮೇಡಮ್, ಇವತ್ತು ಎಷ್ಟು ಖುಷಿಲಿದ್ದೀರಿ? ಇವತ್ತೊಂದು ಕೊಡಗಿನಲ್ಲಿ ನಿರಂತರವಾಗಿ ಹಾಕಿ ಆಗ್ತದೆ. ಇವತ್ತು ಪಾಂಡಂಡ ಕುಟ್ಟಪ್ಪನವರ ಒಂದು ಕನಸು ಇವತ್ತು ನನಸಾಗ್ತಿದೆ, ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ಸಿ, ಕೊಡಗು ಅಂದರೆ ಹಾಕಿಗೆ ಫೇಮಸ್. ಯಾಕೆಂದರೆ ನಾವು ಹಾಸ್ಟೆಲಲ್ಲಿರುವಾಗ ನಮ್ಮ ಜೊತೆ ತುಂಬ ಜನ ಹಾಕಿ ಅಂದರೆ ಕೊಡಗಿನವರು. ನಮಗೆ ಅಲ್ಲಿ ಹುಟ್ಟಿದಲ್ಲಿಂದನೇ ಹಾಕಿ ಆಡೋರು ಅಂದರೆ ಕೊಡಗಿನವರೇ ಆಡೋದು ಅಂತ ಇತ್ತು. ಸೊ ಇವಾಗ ಇಷ್ಟೊಂದು ಪ್ರಮೋಟ್ ಮಾಡ್ತಿದ್ದಾರೆ ಅಂದರೆ I am really very proud of Kodagu. ಹೇಳಿದರೆ ಲೈಕ್ ಇವಾಗ ಎಲ್ಲ ಚಾಂಪಿಯನ್ಸ್ ಟ್ರೋಫಿ ಅಂತ we are doing family tournament, ಅದರಲ್ಲಿ ಚಾಂಪಿಯನ್ಸ್ ಆಗಿರೋರನ್ನ ಇನ್ನೊಂದು ಟೂರ್ನಮೆಂಟ್ ಮಾಡ್ತಿದೆ. They increasing tournaments day by day. So it is wonderful opportunity for all the Kodavas to show their talent. So ಇಲ್ಲಿ ತೋರಿಸಿದ್ರೆ then they will be selected for state team, district team, state team, then national team, then one day they will be in Olympics. So it is a proud moment for everyone. So I am very thankful to the organizers for organizing such a wonderful events and uh, increasing lot of uh, tournaments for uh, Kodavas. So all the best to everyone. Thank you.
ಇವತ್ತು ಹಾಕಿಯ ಪ್ರೇಮಿ ಜೊತೆಗೆ ಒಂದು ಸಮಾಜಕ್ಕೆ ಮಾದರಿ ಆಗಿರ್ತಕ್ಕಂಥ ನಮ್ಮ ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ಪಾಂಡಂಡ ಕುಟ್ಟಣಿಯವರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಮೇಡಮ್, ಎಷ್ಟು ಖುಷಿಲಿದ್ದೀರಿ?
ಹೌದು, ನನಗೆ ತುಂಬ ಖುಷಿ ಇದೆ. ಕಾರಣ ಒಂದು ಎರಡು ವಿಷಯಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಮಾತಾಡೋದು. ಪ್ರತಿನಿತ್ಯ ನಾನು ಯೋಚನೆ ಮಾಡ್ತೀನಿ, ಪಾಂಡಂಡ ಕುಟ್ಟಣಿಯನ್ನು almost twenty five years back ಆ ಇನ್ನೋವೇಟಿವ್ ಇದಿದೆಲ್ಲ ಐಡಿಯಾ, ಆ ಗ್ರಾಸ್ ರೂಟ್ ಲೆವೆಲಿಂದ ಹಾಕಿನ ಹೇಗೆ ಮಕ್ಕಳಿಗೆ ಟ್ರೈನ್ ಮಾಡಬೇಕು, ಎಲ್ಲರಲ್ಲಿ ಯಾವ ರೀತಿ ಉತ್ತೇಜನವನ್ನು ತುಂಬಬೇಕು ಅಂತ ಹೇಳುವ ಒಂದು ಐಡಿಯಾ ಬಂತಲ್ಲ, ಅದನ್ನು ನಾನು ತುಂಬ ನೆನೆಸ್ಕೊಳ್ತೀನಿ ಜಗದೀಶ್.
ಸದಾ ನೆನೆಸ್ತೀರಿ.
ಅದಲ್ಲದೆ ಎರಡನೇ ಪಾಯಿಂಟ್ ಏನು ಅಂತ ಹೇಳಿದಲ್ಲಿ, ಎಲ್ಲೂ ಮಾಡಿಲ್ಲ, ಇಲ್ಲಿ ಹಿರಿಯರನ್ನ, ಕಿರಿಯರನ್ನ ಪ್ಲಸ್ ಮಹಿಳೆಯರನ್ನ ಒಟ್ಟು ಸೇರಿಸಿ ಒಂದು ಇದು ಟೂರ್ನಮೆಂಟ್ ಕಂಡಕ್ಟ್ ಮಾಡಿದಂಥದ್ದು.
ಹೌದು,
ಎಂಥ ಒಂದು ಕ್ರಿಯೇಟಿವ್ ಥಿಂಕಿಂಗ್ ಅಷ್ಟು ವರ್ಷಕ್ಕೆ ಹಿಂದೆ. ಇತ್ತೀಚೆಗೇನೋ ಮಾಸ್ಟರ್ಸ್ ಟೂರ್ನಮೆಂಟ್ ಅದು ಇದು ಅಂತ ಮಾಡ್ತಾ ಇದ್ದಾರೆ, ಬಟ್ ಆ ಯೋಚನೆ ಅವತ್ತೇ ಬಂತಲ್ಲ.
ಎಲ್ಲ ಅದರ ಆಲೋಚನೆ ಅವತ್ತಿತ್ತು
ಇವಾಗ ಇದು ಎಲ್ಲ ಯಂಗ್ಸ್ಟರ್ಸಿಗೆ ಇದೊಂದು ಮಾದರಿ, ಪುನಃ ಈ ಒಂದು ಮಾದರಿ ಆಗಿದೆ. ಅವ್ರ role model to all you know the community.
Pandanda
Community ಮಾತ್ರ ಅಲ್ಲ, ಇಲ್ಲಿ ಪ್ರತಿಯೊಬ್ಬರಿಗೂ ಅಷ್ಟೇ.
ಎಲ್ರಿಗೂ. ಹ್ಞೂ,
ಅವರು ಮಾಡಿದಂಥದ್ದು ಅದು ನಿಜವಾಗಲೂ ಅವ್ರನ್ನ ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳುವಂತೆ ಮಾಡಿಬಿಟ್ಟಿದೆ. ಪ್ರತಿಯೊಬ್ಬರೂ ಅವ್ರನ್ನ ನೆನೆಸ್ಕೊಳ್ಳೋ ಹಾಗೆ ಮಾಡಿದೆ. ಈ ಈ ಒಂದು ಎರಡು ವಿಷಯಕ್ಕೆ ನಾನು ಅವ್ರನ್ನ ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ.
ನೀವಂತೂ ಹ್ಯಾಪಿ,
ಆ ಗ್ರಾಸ್ ರೂಟ್ ಲೆವೆಲ್ಲಿಂದ ಯಾವ ರೀತಿ ನೋಡಿ ಮಕ್ಕಳಿಗೆ ಅಂತ ಒಂದು ಉತ್ತೇಜನ, ಅದರಲ್ಲೂ ಹಿರಿಯರೆಲ್ಲ ಮೊದಲು ಆಡಿದವರು ಇವಾಗ ಆಟ ಆಡೋಕ್ಕೆ ಚಾನ್ಸ್ ಇಲ್ಲ, ಅಂಥವರಿಗೂ ಕೂಡ ಒಂದು ಅವಕಾಶ, ಅದು ತುಂಬ ಒಂದು ಒಳ್ಳೆಯ ವಿಷಯ.
ಖುಷಿಗಿತ್ತು. ಹೌದು ಹೌದು, ಒಂದು ಅವಕಾಶ ಕೊಟ್ಟಿದ್ದಾರೆ, ಗ್ರೇಟ್ ಅಂತ ಹೇಳ್ಬೋದು. ಟಾಟಾ ಕಾಫಿ ರಾಜಣ್ಣ ಅಂತ ಹೇಳಿದ್ರೆ ಈ ಒಂದು ಮೈದಾನ ಆರಂಭದಿಂದಲೂ ಕೂಡ ಒಂದು ಮೈದಾನನ ಸಿದ್ಧಪಡಿಸ್ಬೇಕಾದ್ರೆ ಅಲ್ಲಿ ಟಾಟಾ ರಾಜು ಬರಬೇಕು. ಇವತ್ತು ಟಾಟಾ ಕಾಫಿ ಅಂತೇಳಿ ಪ್ರಖ್ಯಾತಿ ಹೊಂದಿ ಇವತ್ತು ನಿವೃತ್ತಿ ಜೀವನ ಹೊಂದಿದ್ರು. ಈ ಒಂದು ಮೈದಾನದ ಆ ಒಂದು ಸಿದ್ಧತೆಯಲ್ಲಿ ರಾಜಣ್ಣ ಮುಂದಿದ್ದಾರೆ. ರಾಜಣ್ಣ, ಇವತ್ತು ಎಷ್ಟು ಟೈಮ್ ತಗೊಂಡ್ರೆ ಇದನ್ನೆಲ್ಲ ರೆಡಿ ಮಾಡೋಕ್ಕೆ?
ನಾನು ಹದಿನೆಂಟನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ವಿ. ಸ್ಕ್ರೇಪಿಂಗಿಂದ ಹಿಡಿದು ಮತ್ತು ರೋಲಿಂಗು, ವಾಟ್ರಿಂಗು ಇದೆಲ್ಲ ಆಗಿ ಎಲ್ಲ ಈ <clears throat> ಮೂರ್ನಾಲ್ಕು ಕ್ಲಬ್ ಅವರು ಎಲ್ಲ ನಿಂತು ಸಹಕಾರ ಕೊಟ್ಟಿದ್ದಾರೆ.
ಸಾಕಾರ
ಎಲ್ಲ ಹೆಚ್ಚಿನ ಅಂಶ ಅವ್ರದ್ದೇ ಸಹಕಾರ, ಮೂರ್ನಾಲ್ಕು ಕ್ಲಬ್ ಅವರು.
ಈ ಲೆವೆಲಿಂಗ್ ಎಲ್ಲ ನಿಮ್ಗೆ ನೋಡೋಕೆ ಹೆಂಗೆ ಖುಷಿ ಆಗುತ್ತೆ ಅಂತ ಹೇಳಿ.
ಚೆನ್ನಾಗಿದೆ, ಪರವಾಗಿಲ್ಲ, ಗ್ರೌಂಡ್ ಚೆನ್ನಾಗಿದೆ. ಈ ಗ್ರೌಂಡ್ ಕೂಡ ನಾನು ಟಾಟಾ ಕಾಫಿಲಿದ್ದಾಗ ನಾವೇ ಕಂಪನಿಯಿಂದ ಮಾಡಿದ ಗ್ರೌಂಡ್ ಇದು.
ಓಕೆ,
ಅದರಿಂದ ಅದರದ್ದು ವಾತಾವರಣ ಚೆನ್ನಾಗಿ ಗೊತ್ತಿದೆ ನಮಗೆ, ಚೆನ್ನಾಗಿ ಬರ್ತದೆ ಮ್ಯಾಚು, ಚೆನ್ನ ಒಳ್ಳೆ ಮ್ಯಾಚ್ ನೋಡ್ಬೋದು ಅಂತ.
ಇದು ಚೆನ್ನಾಗಿ ಬರುತ್ತೆ. ಒಳ್ಳೆ ಒಳ್ಳೆ ಮ್ಯಾಚ್ ನೋಡ್ಬೋದು.
Today I am very proud to witness a famous hockey tournament. So all these days it was Family Cup. Today it's Champions Trophy. I'm, I feel proud that hockey is getting so much of interest and so many competitions where youngsters can show their talent. And I feel sad that being an athlete, athletics is nowhere. So I request the organizers to introduce athletic events also to show their talents at Kodagu, Kodagu district. Today, I would like to thank each and everyone for inviting me on this special occasion. It was the day when Poonacha called me and told that we are organizing a Champions Trophy and, uh, I want you as a guest there. Without a second thought, I told, yes, I am there, because I feel proud to come to Kodagu for these type of events.
Yesterday, I had a call from my office saying that you have a G M meeting. Then I was tensed. I told that must, my first priority is Kodagu. So when they invited me for this event, I can't miss it. So I requested my officers to postpone the event for tomorrow. So today, I'm in a hurry, but I don't regret because I came and witnessed this event with you all. So I, once again, I would like to congratulate the organizers for organizing such a wonderful event today. Everyone may be thinking that why I'm not talking in Kodagu Bhasha. See, Kodatakal takpariyakku, annane takpariyakku, it is very easy. Stage ಅಲ್ಲಿ ನಿಂದಂಡು ಎಲ್ಲಡ ಮಿನ್ಯತ್ತ ತಕ್ಪರಿಯಕ್ಕೆ, and there are experts who are talking so well there. And uh, ನಾಕ್ ಕೊಡತಕ್ಕಲ್ ತಕ್ಪರಿಯಕ್ಕ I don't get that uh, words to express my experience. So I prefer to talk in uh, English, but I know that everyone will be scolding me, but I'm sorry for that. Yes, today I'm standing in front of you all by being a successful woman in my life. I had a dream of winning an Asian Games medal from a young everywhere, and today also he is just standing behind, beside me and telling me that bring your daughter to the next level where you couldn't achieve a medal in Olympics. I want your daughter to win a medal at Olympics to succeed my dream. So I would like to, on this occasion, I would like to thank my brother who is here for supporting me in all the time. After winning an Asian Games medal, me and my dad had an interview today, uh, together. So in that interview, my dad was asked what you wanted your daughter to be. So that time he revealed that I wanted my daughter as usual, like how all the parents want. I wanted her to be a, wanted her to be a doctor or engineer. But when I look back, I don't have any regret because I can proudly say that she is a successful woman in her passion. So today I request all parents, don't go towards your dream. You learn what your child wants to be, what passion she or he has got. Support her with her dream so you can see a successful child of Kodagu. So, and again, as uh, Cariappa uncle told that uh, my husband was behind all this. Yes, I do agree with him. One situation I would like to say that I had gone for Olympics in two thousand. two thousand four, I missed by three points. Because you all know that Olympics comes, Asian Games comes in once in four years. So for that three points, I had to wait almost four years to compete in another Olympics. So I was very upset. Then I told that I want to quit sports. He told, at that moment, he told, okay, no problem. And he advised me and all. Then I, we went for a family planning, and, uh, my daughter was born in two thousand five. Within six months, he came to me and told, I think you have taken enough, uh, rest. Now it's time to hit the ground. So he told me, wear your shoes and we are going to start your training from tomorrow. I was surprised because as you all, we all ladies know that after a baby, we intend to put on weight. I had gained almost like sixteen kilograms. So I was thinking that with this weight, how I can compete? So I had to reduce almost like sixteen kilograms for my ro-, normal, uh, uh, weight where I used to win championships. So we worked towards it. Yes, I proudly say that it was a proud moment when I stood on the Asian Games podium and, uh, they announced the country, country name and the tricolor went up high. Now,
ಬಂತಲೆ ಆಚೆಂಗಿ ಐಂಗಳಿಂದ ಕಾಕಿತ್ತು ಗೌರವ ಕೊಡ್ಕೊಂಡು ಅಂತ ನಂಗ ನಿಟ್ಟಲ್ ಮಾಡಿತ್ತು. ಅಮ್ಮ ತಂಡ ಪೋಯ ಪಿಂಜ ಬಾಗು ದಂಪತಿಯರ ಮಾವ ಐಂಗಕ್ಕೆ ಕ್ರೀಡೆಯಲ್ಲಿ ಭಾರಿ ஒரு ಕುತೂಹಲ ಪಿಂಜ ಅಭ್ಯಾಸ ಇಂಜತ್ತು. ಐಂಗ ಕರ್ನಾಟಕದಲ್ಲಿ ಪತ್ತು ಕಾಲ ಕರ್ನಾಟಕ ಸ್ಟೇಟ್ ಕಳ್ಚತ್ತು. ಜಾನ್ ಎಫ್ ಕೆನಡಿ ಟೂರ್ನಮೆಂಟ್ನ ಐಂಗ ವಾಷಿಂಗ್ಟನ್ல போಯ್ತು ಕಳ್ಚಂತ ಕೊಡಗರ ಆದ್ಯ ಕೊಡವತಿ ಅಂತಾರಾಷ್ಟ್ರೀಯ ಕಳಿಕರ್ತಿ ಅನ್ನೋ ಬಿರುದಕ್ಕೆ ಸಾಕ್ಷಿ ಆಚೆವ. ಅವ ಅಲ್ಲಿಂದ ಹಾಕಿನ ಕಳ್ಚದಲ್ಲತೆ ಐಂಗ ಲಾರೆನ್ಸ್ ಸ್ಕೂಲ್ನ ಬೆಂಗಳೂರ್ಲ ದಂಡ್ ಬ್ರಾಂಚ್ ಓಪನ್ ಆಯ್ತು. ಲಾರೆನ್ಸ್ ಸ್ಕೂಲ್ ಅಫೋರ್ಡಬಲ್ ಫೀಸ್ಲಿ ಕಳಿಪಂತ ஒரு புதிய ಮೊದತನ ಕೊಂಡನ್ ಬಾತ್ ಲಾರೆನ್ಸ್ ಸ್ಕೂಲ್ ಬ್ಯಾಂಗ್ಳೂರ ಚೇರ್ಪರ್ಸನ್ ಆಯ್ತು ಹಿಂಗ ಕೆಲಸ ಮಾಡಿ ನೋಡಿ. ಇಂದ ಹಿಂಗ ಬರಣಿಂತ ಬಪ್ಪ ಕೈಂತಲೇ ಆಚೆನ್ ಕೂಡಿ ಐಂಗಡ ತಂಗೆ ಡಾಕ್ಟರ್ ಪ್ರವೀಣ್ ಬೋಪಯ್ಯನ ಹಿಂಗ ஒரு ಚೈಲ್ಡ್ ಸ್ಪೆಷಲಿಸ್ಟ್ ಪಿಂಜ ಹಿಂಗ ಬ್ರದರ್ ಪೃಥ್ವಿ ಐಂಗಳು ಕೂಡಿ ஒரு ಬಲ್ಲೆ ಬಿಸ್ನೆಸ್ ಮ್ಯಾನ್ ಎಲ್ಲರೂ ಹಾಕಿ ಕಳಿಕಾರ. ಇಚ್ಚಕ್ಕೆ ಅಲ್ಲತ್ತೆ ಇನ್ನೊರು ಮೊಟ್ಟು ಮಿಂಜಕ್ ಪೋಯ್ತು ಪುಷ್ಪ ಸುಬ್ಬಯ್ಯಣ್ಣ ಹಿಂಗ ஒரு ಎಸ್ ಫಾರ್ ಹಾಕಿ ಅನ್ನೋ ಸ್ಕೀಮ್ ನ ಬೆಂಗಳೂರ್ல ಕೊಂಡ ಬಂತು. ಎಸ್ ಫಾರ್ ಹಾಕಿ ನನ್ಚಂಗಿ ದಾರು ಗೌರ್ಮೆಂಟ್ ಸರ್ಕಾರಿ ಸ್ಕೂಲ್ ಓದಿಯನುಂಡು ಅಲ್ಲಿ ಹತ್ರ ಮಕ್ಕಕ್ಕೆ ಫ್ರೀ ಕಿಟ್ಟಿಂಗ್ ಕೊಡ್ತಿದ್ದು ಪ್ರಾಕ್ಟೀಸ್ ಮಾಡುವಂತವ್ರು ವಿನೂತನ ರೀತಿನ ಕೊಂಡ ಬಂತ ಹಿಂಗ ಅದನ್ನ ಕೊಡಗಿಲ ಕೊಂಡ ಬಪ್ಪಕ್ಕೆ ನಂಗ ಪುಷ್ಪಣ್ಣ ಹಿಂಗ ಕಾಕಲೆ ತಕ್ಪರ್ದು ಅದು ಪಾನಂಡ ಬೋಪಣ್ಣಂಡ ಕೊಡುವ ಹಾಕಿ ಅಕಾಡೆಮಿ ಥ್ರೂರ ಮೂಲಕ ಅದನ್ನ ಕೊಂಡ ಬಳಕೊಂಡು ಕೊಡಗಿಲ ಓದಿನುಳ್ಳ ಸರ್ಕಾರಿ ಮಕ್ಕಕ್ಕೆ
ಕಿಟ್ಟಿಂಗ್ ಕೊಡ್ತಿದ್ದೆ ನಲ್ಲ ತರಬೇತುದಾರನ ಕೊಂಡ ಬಪ್ಪಕ್ಕೆ ಪುಷ್ಪ ಪೋಯಣ್ಣ ಹಿಂಗ ಒತ್ತಣಿತು ಅದನ್ನ ಈ ಸಂದರ್ಭದ ನಾ ಕಣ್ಣೋಕ್ ಮೆಸೇಜ್ ತಂತು ಅದನ್ನ ಹಾಕಿ ಅಕಾಡೆಮಿ ಸರ್ಕಾರಕ್ಕೆ ಹಸ್ತಾಂತರ ಮಾಡ ಹಿಂಗ ಇಡೀ ಪದಾಧಿಕಾರಿಯ ಈ ಸರ್ಕಾರಿ ಸ್ಕೂಲ್ ಮಕ್ಕಳ ಮಿಂಜ ಕೊಂಡ ಬರೋಣ ಅದು ಕೊಡಗಲು ಅದು ಬಹುಶಃ ಮೂರು ನಾಡು ಸ್ಥಾಪನೆ ಅಪ್ಪ. ಅದಂಗ ಅದನ್ನ ಮುಖ್ಯವಾಯ್ತು ಅದನ್ನ ನಡ್ತೇನುಳ್ಳ ಹಿಂಗ ಗಾಯತ್ರಿ ಶೆಟ್ಟಿ ಅಧ್ಯಕ್ಷನಾಯ್ತು, ಪುಷ್ಪ ಪೋಯಣ್ಣ ಹಿಂಗ ಟ್ರಿಪಲ್ ಒಲಿಂಪಿಯನ್ ಎಂ ಎಂ ಸೋಮಯ್ಯಣ್ಣ ಹಿಂಗ, ನಂಗಡ ಪೊನ್ನಂಪೇಟ್ರ ಸಂದೀಪ್ ಸೋಮೇಶ್ವರ ಹಿಂಗ, ಪಿಂಜ ಸೆಲ್ವಂ ஒரு I A S officer ಇದನ್ನ ಗ್ರಾಸ್ ರೂಟ್ ಲೆವೆಲ್ ಕೆಲಸ ಮಾಡಿನುಂಡು. ಬೆಂಗಳೂರಲ್ಲಿ ಇಕ್ಕಳೆ ಆರು ಸ್ಕೂಲ್ನ ಪದಾಧಿಕಾರಿ ಇಡ್ತಿಂದ ಕೆಲಸನ ಮಾಡಿನುಂಡು. ಅದ್ರಲ್ಲಿ ಕೊಡಗಕ್ಕೆ ಅದು ಅನುಷ್ಠಾನ ಕೊಂಡ ಬರಂಡು ಇದು ನಂಗೆ ಪುಷ್ಪ ಪೋಯನ ಈ ಸಂದರ್ಭದ ಕಾಕಿದಿಂತ ಅದನ್ನ ಕೊಡುವ ಹಾಕಿ ಅಕಾಡೆಮಿಗೆ ಕೊಡಪ್ಪ ಸರ್ಕಾರಿಲಿ ಓದಿ ಅಂತ ಎಲ್ಲ ಮಕ್ಕಳಿಗೆ ಈ ಸೌಲಭ್ಯ ಕೊಟ್ಟು ಅಂಟ್ ಇಂಟರ್ನ್ಯಾಷನಲ್ ಲೆವೆಲ್ ಕೋಚಿಂಗ್ ಕೊಟ್ಟ ಕಿಟ್ಟಿಂಗ್ ಕೊಟ್ಟು ಅದನ್ನ ಕೊಂಡು ಇಂದ ಪುಷ್ಪ ಪೋಯಂಗ್ ಇಂಗಕ್ಕೆ ಇಚ್ಚಕ್ಕೋರ್ ಗೌರವ ನಂಗೆ ಬಂದಂಗ ಕೊಡ್ತಂಗ ಹಂಗಡ ಪೂರ್ತಿ ಹಂಗಡ ಸಂಸಾರಕ್ಕೆ ನಲ್ಲದಾಡು ನನ್ನೀತು ಲಿವಿಸ್ಟಾ twenty five years of Kodava hockey ಲೆಗಸಿಕ್ ನಂಗೆ ಹಿಂಗಕ್ಕೆ ಧನ್ಯವಾದ ಅರ್ಪಿಸಿಡುವ.
ನಲ್ಲಮೆ.
ಈ hockey ground is given everything for me to what I am today. ಅದನ್ನ ನಿನ್ನಂಗೆ ಫಸ್ಟ್ ಅನ್ನೋಕೆ ಇಷ್ಟಪಡು ಅಂತಂಚಂಗಿ, sports is something that no everybody should inculcate in their day-to-day life, which uh, my parents have taught me. They put me into sports and uh, especially hockey. And hockey is what that has given me a life today, which I am very, very thankful for. ನಂಗಡ ಈ ಕೊಡಗು ಕೇಳಿಪಟ್ಟ ಜಾಗತಿಂಜ you have amazing uh, sports persons, though it's a, such a small district, a very small place, a very small population, Kodava, but has given eminent sports persons from this place. You can, I can name a number of them, but uh, my seniors, Darala Injat, we, they were a guiding force ನಂಗಕ್ಕೆ. ಅದನ್ನುಂಡು ನಂಗ ಸ್ಪೋರ್ಟ್ಸ್ ಅಡ್ತಂಡು ಇಂದು ನಂಗ ನಾವು ಇಂದರ್ ಇಂದು ವೇದಿಕೆಯಲ್ಲಿ ನಿಂತವ್ರು ನಾಲ್ ತಕ್ಪರಿಯಲು ಅಂತ ಅನ್ಸಂಗೆ it is hockey that has given us that no that position. ನಂಗಡ ಬೀಲ್ ಚೆಪ್ಪುಡ್ರ ಪೂರ್ಣಚಣಿ ಉಂಡು was an amazing hockey player. He was my senior in uh, the hostel. It is persons like them who have guided us and inculcated the sportsmanship, the discipline, the willpower, and the you know, uh, ಪುರ್ತುಂತುನ್ಲೆ achieve mandu, you have to do be something in life is what our seniors have taught us. So today I would like to tell my juniors, please take up sports. Sports is a fantastic uh, discipline to be in, and it can make a life, a fantastic life for everybody.
Yeah, I'm, I'm seeing Mister Sahib Singh here. I would just like to uh, have a small uh, this one about him. About four five years back, uh, I had been to one of your projects, uh, that is uh, S L N Equinox, if I'm not, not wrong, after that, uh, opposite to Lumbini Gardens. I wanted to pick up a property there, uh, but unfortunately I couldn't because it was priced uh, pretty high for me that time. Yeah, today maybe I'll think, but uh, very thankful for promoting hockey because uh, and, I know without the support, no sport, no game can come forward. So I would like to thank Levista, uh, S L N Group, all the donors, all the sponsors.
Uh, especially on the twenty-fifth anniversary of it. I can see some small kids uh, warming up the balls and, uh, and the uh, and the hockey sticks. Uh, imagine twenty-five years ago, kids like this would have seen a tournament grow through the, uh, the entire life. Uh, we at Levista are very proud of what the Kodava community, especially the Kodava Hockey Academy, has been able to do, and we will always be in support for this. I'm very excited to see what great sportsmanship and athleticism happens on this particular ground over the course of next couple of days. My best wishes and congratulations to the organizers and best wishes to the players. Uh, let's play some good games and let's have some good fun. Thank you so much.
ಇಂದು ನಂಗ
ಚಾಂಪಿಯನ್ಸ್
ಕುಟ್ಟಣಿ ಕುಟ್ಟಣಿ ಅಂಕಲ್ ಮಾಡಿನಂತ ஒரு ಬಲ್ಯ ಸಾಧನೆ ಅಣ್ಚಂಗಿ ಇಲ್ಲಿ ஒரு ಹಾಕಿ ಟೂರ್ನಮೆಂಟ್ನ ಮಾಡಿಸಿ ಕೊಡುವಕ್ಕೆ ಅದು ಇಂದು ಇಚ್ಚ ಕಾಲ ಇಚ್ಚ ಕಾಲ ದಾರೆಲ್ಲ ಗದ್ದಿತ್ತು ಈ ಟೂರ್ನಮೆಂಟ್ಲು.
ಧನ್ಯವಾದ ಮಹೇಂದ್ರ ಶ್ರೀನಿವಾಸ್ uncle. Yes, what the match. Team managers, team captains, twenty twenty minutes format ಇಪ್ಪ over of twenty minutes ನಿಂಗೆ ಕ್ವಿಕ್ ಬ್ರೇಕ್ ಅಲ್ಲಿಂಜ ಟ್ವೆಂಟಿ ಮಿನಿಟ್ಸ್ ನಿಂಗೆ ಎಂತಿನ ಕನ್ಸಲ್ಟೇಷನ್ ಉಂಡಂಚಂಗಿ ನಿಂಗ ಟೂರ್ನಮೆಂಟ್ ಡೈರೆಕ್ಟರ್ ನಂಗಡ ಪುದಿಯಪಡ ರೂಪಟ್
ಆ ಒಕ್ಕಡಂಗಡ ಟೀಮ್ ಬಂತು ಇಲ್ಲಿ ஒரு ಟೂರ್ನಮೆಂಟ್ ಮಾಡೋನೇ ನಂಗಡ ಕೊಡವ ಸಮಾಜ ಹತ್ರ ಒಕ್ಕೂಟ ಒಕ್ಕೂಟನಲ್ವ
ಕೊಡವ ಹಾಕಿ ಅಕಾಡೆಮಿ.
ನಿಂಗಳ ಕನ್ಸಲ್ಟ್ ಮಾಡೋಳು.
ಕೋಡ್ ಕೊಡವ ಹಾಕಿ ಅಕಾಡೆಮಿ ಇಂದು ಬಾರಿ ಚಾಯ್ಲಿ ಅರೇಂಜ್ ಮಾಡಿತ್ತು.
ಅನ್ನ ಈ ಮ್ಯಾಚ್ ಆಫಿಷಿಯೇಟ್ ಮಾಡಿದಪ್ಪ Sinimos umpire on the left, Karuvanda Appana ಅನ್ನೆ on the right the national umpire Appattonda Harshit Ayyappa.
ಬಲ್ಯ ಬಲ್ಯ ಲೆವಿಸ್ಟ್ ಹಾಂ ಲೆವಿಸ್ಟ ಕಾರಡ ಆಶ್ರ ಸಪೋರ್ಟ್ಲು ಇದು ಬಲ್ಯವರು ಟೂರ್ನಮೆಂಟ್ ಆಯ್ತು ನಡ್ದನುಂಡು. ಇದಿಂಜ ನಂಗಡ ಮಕ್ಕ ಬಲ್ಯ ಮಕ್ಕ ನಂಗಡ ಚೆರಿಯ ಮಕ್ಕಳ ಕೂಡ ಎನ್ನನೆ ಕಳಿಪ ಎನ್ನನೆ ಎಂಗಡ ಎಂತ ಸ್ಟೈಲ್ ಎಂತ ಅಂಪೈರ್ಸ್ ಎನ್ನನೆ ಮಾಡುವ ಅದನ್ನೆಲ್ಲ ನೋಟಿತ್ತು. ನಂಗಡ ಚೆರಿಯ ಮಕ್ಕ ಮಿಂಜಕ್ಕೆ ಬಂತು ಇಂಡಿಯಾಕ್ಕೆ ರೆಪ್ರೆಸೆಂಟ್ ಮಾಡಿತ್ತು. ಇಂಡಿಯಾ ಮಿಂಜಕ್ಕೆ ನಂಗೆ ಟೂರ್ನಮೆಂಟ್ಸ್ ಎಲ್ಲ ಇಂಟರ್ನ್ಯಾಷನಲ್ ಗೋಲ್ಲುಂಡು.
ಅನ್ನೆ ಕೈಂಜಗುರಿ ಇರುತ್ತಂಜನ ಕಾಲತ್ರ ಕೊಡೋ ಹಾಕಿ ನಮ್ಮೆಲ್ಲ ಬುದ್ಧಂಡ ಕಪ್ಪಲು ಯಂಗೆಸ್ಟ್ ಪ್ಲೇಯರ್ ಆಯ್ತು ವರಮನಂತರ ಕಳಿಕಾರ ಮಂಡೆಪಂಡ ಡಾನ್ ಮೋಸ್ಟ್ಲಿ ಕ್ಯಾಂಪಲ್ ಉಂಡು ಕಂಬ ಇಂಗಡ ಒಕ್ಕ ಕಲ್ಚಲಿಲ್ಲ
ಇದಂಗೆ ಈ ಟೂರ್ನಮೆಂಟ್ ஒரு ಬಲ್ಯ ஒரு ಬೇಸ್ ಬೇಸ್ಮೆಂಟ್ ಆಯ್ತು ಬರಡು. ನಂಗ ಎಲ್ಲರೂ ಮಿಂಜ ಯಾರೆಲ್ಲ ಕಳ್ಚಿತ್ತು ಕೊಡಗುಜ ನಂಗೆಲ್ಲ ನಂಗಡ ಸಪೋರ್ಟ್ ಇಪ್ಪ ನಿಂಗಕ್ಕೆ. ಇದಂಗೆ ಆಲ್ the best ಮಕ್ಕಳ.
is part of M E G boys ಮಂಡೆಪಂಡ ಒಕ್ಕಕ್ಕೆ ಕಲ್ಚೋಳಂದ್ರ ಕಳಿಕಾರ
ಇಂಥ ಚಾನ್ಸ್ ಇಂಜಿ ಮಿಂಜ ಕಿಟ್ಟುಲೆ ದಯವೆಚ್ಚಿತ್ತು ನಿಂಗ ಇದನ್ನ ಉಪಯೋಗ ಮಾಡ್ಸಿಟ್ಟಂಡು ಸದುಪಯೋಗ ಮಾಡಿಂಡು ನಂಗೆ ಮಿಂಜಕ್ಕೆ ಬರೋಂಡು ಅನ್ನನೇ ಇಂಗಡ ಕೂಡ ನಾ ರಿಕ್ವೆಸ್ಟ್ ಮಾಡಿ ಬಲ್ಯ ಕಾರ್ಬಾರ್ ಮಾಡಿ ಇಂಗಳು ಮಿಂಜ ಇಂಗಡ ಪೇತ
ಅನ್ನೆ ಕೊಡವ ಹಾಕಿ ಅಕಾಡೆಮಿ ನಿರ್ದೇಶನ ಇತ್ತು ಕಾರ್ಯನಿರ್ವಹಿಸೋಳಂತ ಜಸ್ಟ್ ನಂಬರ್
Bopanna.
ಬೋಪಣ್ಣ ಇನ್ನೂರು
ತ್ರೀ ಹಾಕಿ ನಮ್ಮೆಲ್ಲ ಬೆಸ್ಟ್ ಡಿಫೆಂಡರ್
ಶ್ರೀನಿವಾಸ್.
ಶ್ರೀನಿವಾಸ್ ಹಿಂಗ ಕಾರ್ಯಪ್ಪ ಹಿಂಗೆಲ್ಲ ಇಲ್ಲಿ ಬಂತು.
ಎಂತವ್ರು ಕಳಿಕಾರ
ಇದನ್ನ ಹಿಂಗಡವರು ಕಮೆಂಟ್ರಿ ಮಾಡುವ, ಅದನ್ನು ಇನ್ನ ಪರಿಚಯ ಮಾಡಿಸಿಡುವ, ಅದೆಲ್ಲ ಇಲ್ಲಿಯೇ ಪರಿಚಯ.
ಮಂಡಪಂಡ ಮುಕೇಶ್ ರಂಗ ಇಂಗಡ ತಂಡ ಕಳಿಸುಂಡು. ಅನ್ನೆ ಆನ್ the left ಪಡದಂಡ ಮುಖರತ್ಲು Muthana was part of Army eleven M E G Boys ತಂಡಕ್ಕೆ ಸುಮಾರು ಕಾಲ ಕಳ್ಸಂತವ್ರ ಕಳಿಕಾರ, ஒரு ಕೊಲಿಪಟ್ಟ ಕಳಿಕಾರ ಅನ್ನನೆ ಅಂಗಡ ತಮ್ಮಣ Ranjan Ayyappa is part of South Western Railways
ಹಿಂಗ ಹಿಂಗಡ ಕೊಂಡು ನಂಗೆ ಇನ್ನು ಮಿಂಜಕ್ಕೆ ಪೋಂಡು, ನಂಗಡ ಮಕ್ಕ ಮಿಂಜಕ್ಕೆ ಬರೋಂಡು. ದಯವೆಚ್ಚಿತ್ತು ಇಡೀ ಕೊಡಗಲು ಪ್ರತಿ ஒரு ಜನಾಂಗ ಇದನ್ನ ಸಪೋರ್ಟ್ ಮಾಡಿತ್ತು. ಮಿಂಜಕ್ಕೆ ಇಂಡಿಯನ್ ಹಾಕಿಗೆ ನಂಗೆ ಮಿನಿಮಮ್ ಅವ್ರು ಪ್ರತಿ ಟೂರ್ನಮೆಂಟ್ಲು ಅವ್ರು ನಾಲಂಜು ಮಕ್ಕ ಅಚ್ಚಕ್ ಅಚ್ಚಕ್ ಟ್ಯಾಲೆಂಟ್ ಉಂಡು ಇಲ್ಲಿ.
Secunderabad ಈ ತಂಡಕ್ಕೆ ಕಳಿಸಂತರ ಕಳಿಕಾರ. ಅನ್ನೆ Sajan Achaiah was part of Sports Authority of India earlier.
ಹಂಗೆ ಮಿಂಜಕ್ಕೆ ಬಂತೇ ಬರೋಣ. ನಾನು ಕಾವೇರಮ್ಮೆ ಇಗ್ಗತಪ್ಪ ಹಿಂಗಳ ಬೋಡಿಯಂಡು ಇದನ್ನ ಚಾಯ್ಲಾಡಂದು ನಾನು ಬೋಡಿಯವಿ.
ಅನ್ನೆ ಕರ್ನಾಟಕ ತಂಡಕ್ಕೆ ಸಹ ಕಳಿಸಂತವ್ರ ಕಳಿಕಾರ ಸಜನ್ ಅಚ್ಚಯ್ಯ ಮಂಡ್ಯ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.